ನಮಸ್ಕಾರ, ಭರವಸೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭರವಸೆ ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಇದನ್ನು ಹಾಗೆ ಸುಮ್ಮನೆ ಹೇಳ್ತಾ ಇಲ್ಲ. ಭರವಸೆ ನಿಮ್ಮದೇ ಚಾನಲ್ ಕೂಡ. ಯಾಕೆ ಗೊತ್ತಾ? ನೀವು ನಿಮಗೆ ಬೇಕಾದಂತಹ ವಿಡಿಯೋಗಳನ್ನು ನಮಗೆ ಹೇಳಿ ಪಡಿಬಹುದು. ಅಷ್ಟೇ ಅಲ್ಲ, ನಿಮ್ಮಲ್ಲಿರುವ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಂಡುಕೊಳ್ಳಬಹುದು. ನಾವು ಕಾಯಿಲೆಯಿಂದ ಬಳಲುತ್ತಿರುವವರು ಹಾಗೂ ಅವರನ್ನು ನೋಡ್ಕೊಳ್ತಾ ಇರುವವರು, ಅಂದರೆ ಆರೈಕೆ ಮಾಡುವವರು ಮತ್ತು ಕಾಯಿಲೆ ಉಳ್ಳವರು, ಇವರ ಇಬ್ಬರ ಮನಸ್ಥಿತಿಯ ಕುರಿತಾದಂತಹ ಒಂದು ಸರಣಿ ವಿಡಿಯೋಗಳನ್ನು ಮಾಡಿದ್ವಿ. ಡಾಕ್ಟರ್ ಉಷಾ ವಸ್ತಾರೆಯವರು ನ್ಯೂರೋಸೈನ್ಸಿನ ಹಿನ್ನೆಲೆಯಿಂದ ಈ ಸುದೀರ್ಘವಾದಂತಹ ವಿಡಿಯೋಗಳನ್ನು ಮಾಡ್ತಾ ಮಾಡ್ತಾ ಬಂದಾಗ ಬಹಳಷ್ಟು ಜನ ಪ್ರಶ್ನೆಗಳನ್ನು ಕೇಳಿದ್ರು. ಆ ಎಲ್ಲ ಪ್ರಶ್ನೆಗಳನ್ನು ಕ್ರೋಢೀಕರಿಸಿ ನಾವು ಅದಕ್ಕೆ ಉತ್ತರವನ್ನು ಕೊಡೋದಕ್ಕೆ ಶುರು ಮಾಡಿದ್ವಿ. ಇವತ್ತು ಅಂತಹ ಒಂದು ಸರಣಿ, ನೀವು ಕೇಳಿದ ಪ್ರಶ್ನೆಗಳನ್ನು ಕ್ರೋಢೀಕರಿಸಿ ಇಲ್ಲಿ ಉತ್ತರ ರೂಪವಾಗಿ ಕೊಡಲಾಗಿದೆ. ಹಾಗಾದರೆ ನಿಮ್ಮ ಪ್ರಶ್ನೆ ಏನಿತ್ತು? ಬಹಳಷ್ಟು ಜನ ಏನು ಪ್ರಶ್ನೆ ಕೇಳ್ತಾ ಇದ್ರು ಗೊತ್ತಾ? ವಯಸ್ಸಾದವರು ತಮ್ಮಲ್ಲಿ ಬದಲಾವಣೆ ಮಾಡ್ಕೊಳ್ಳೋದನ್ನು ಅಷ್ಟು ಇಷ್ಟಪಡಲ್ಲ, ಅವರು ನಾವು ಹೇಳಿದ್ದನ್ನು ಕೇಳಲ್ಲ, ಅವರದ್ದೇ ಹಠ. ಅಷ್ಟೇ ಅಲ್ಲ, ನಾವು ಬದಲಾಯಿಸ್ಕೊಳ್ಳೋದಕ್ಕೆ ಒತ್ತಾಯ ಹೇರಿದ ಹಾಗೂ ಅವರು ಅದನ್ನು ವಿರೋಧಿಸ್ತಾನೂ ಬರ್ತಾರೆ. ಹೀಗಿರುವಾಗ ನಾವು ಹೇಗೆ ಅವರಿಗೆ ಹೇಳಬೇಕು, ನಾವು ಹೇಗೆ ಅವರಿಗೆ ಇಂಥ ವಿಷಯಗಳನ್ನು ತಿಳಿಸಬೇಕು ಅಂದರೆ ಏನು ಈ ಎಲ್ಲ ಪ್ರಶ್ನೆಗಳಲ್ಲಿ ವ್ಯಕ್ತವಾಗ್ತಾ ಇತ್ತು ಅಂದರೆ, ನಾವು ಏನು ನಮ್ಮ ವಿಡಿಯೋದಲ್ಲಿ ಕಂಟೆಂಟನ್ನು ಕೊಟ್ಟುವಲ್ಲ, ಆ ಕಂಟೆಂಟನ್ನು ಹಿರಿಯರಿಗೆ ತಲುಪಿಸೋದಕ್ಕೆ ಕಿರಿಯರು ಸೋಲುತ್ತಾ ಇದ್ದರು. ಹಿರಿಯರು ಮಾತು ಕೇಳಲ್ಲ, ಅವರು ನಂಬಿದ್ದೇ ಸತ್ಯ ಅಂತ ಹೇಳ್ತಿದ್ದಾರೆ. ಇಂತಹ ಒಂದು ಪ್ರತಿಕ್ರಿಯೆಗಳು ಬಂದವು. ಹಾಗಾದರೆ ಇಂತಹ ಪ್ರತಿಕ್ರಿಯೆಗೆ ಹಿರಿಯರು ಮಾತು ಕೇಳಲ್ಲ, ಅವರು ಬದಲಾಗಲ್ಲ, ಅವರು ನಂಬಿದ್ದೇ ಸತ್ಯ ಅಂತ ಹೇಳ್ತಾರೆ, ಅವ್ರಿಗೆ ಹೇಗೆ ಹೇಳಬೇಕು? ಇದನ್ನೇ ಡಾಕ್ಟರ್ ಉಷಾ ವಸ್ತಾರೆಯವರು ಇಲ್ಲಿ ವಿವರಿಸಿದ್ದಾರೆ.
ಓಕೆ, ಈ ಪ್ರಶ್ನೆಗೆ ನಾವು ಉತ್ತರನ ಬೇರೆ ಬೇರೆ ಆ್ಯಂಗಲಿಂದ ನೋಡೋಣಂತೆ. ನಾವು ಮುಂಚಿನಿಂದಲೂ ಹಿರಿಯರೊಡನೆ ಒಂದು ಹೇಳುವ ಕೇಳುವ ಸಂಬಂಧ ಬೆಳೆಸ್ಕೋಬೇಕು. ಹಾಗಂದರೆ ಏನು ಅಂತಂದರೆ, ನಾವು ಹೇಳೋದನ್ನು ಅವರು ಕೇಳೋದು, ಅವರು ಹೇಳೋದನ್ನು ನಾವು ಕೇಳೋದು. Because ನಾವು ಅವ್ರು ಹೇಳಿದ್ದನ್ನು ಕೇಳೋ ವಿಚಾರಗಳೇ ಬೇರೆ, ನಾವು ಬೇರೆ ವಿಚಾರಗಳು ಹೇಳ್ತೀವಿ, ಅವ್ರಿಗೆ ಗೊತ್ತಿಲ್ಲದೆ ಇರೋದು, ಅವರು ಅದನ್ನು ಕೇಳಿ ತಿಳಿದುಕೊಳ್ಳುವ ಸಂಬಂಧ. ಹಾಗೆ ಅವ್ರಿಗೆ ಗೊತ್ತಿರೋದನ್ನು ನಾವು ಅದನ್ನು ಕೇಳಿಕೊಂಡು ನಾವು ಕಲಿಯುವ ಸಂಬಂಧ, ಅದನ್ನು ಮುಂಚಿನಿಂದಲೂ ಬೆಳೆಸ್ಕೊಂಡಾಗ ಈ ರೀತಿ ಆಗೋದು ಸ್ವಲ್ಪ ಕಡಿಮೆ ಆಗತ್ತೆ. ಹಾಗಿದ್ರೂ ನಾವು ಯಾವ ರೀತಿಯಲ್ಲಿ ಹೇಳಬೇಕು ಅನ್ನೋದು ಬಹಳಷ್ಟು ಮುಖ್ಯ.
ಅದನ್ನು ಕೂಡ ನಾವು ಕಲಿಬೇಕಾಗತ್ತೆ. ಇದನ್ನು ಹೇಗೆ ಅಂದರೆ ಒಂದು ಕಥೆ ಮೂಲಕ ತಿಳ್ಕೊಳ್ಳೋಣ ಅಂತೆ. ಇದನ್ನು ನಾನು ಒಂದು ಹಿರಿಯ ಸ್ವಾಮೀಜಿಯಿಂದ ಕೇಳಿದ್ದ ಕತೆ. ಒಬ್ಬನಿಗೆ ನಾಯಿ ಪೆಟ್ ಆ್ಯನಿಮಲ್ ಆಗಿತ್ತು. ಸೊ ಆ ನಾಯಿಗೆ ಹುಷಾರು ತಪ್ಪಿದ್ದಾಗ ಆ ನಾಯಿಗೆ ಔಷಧಿ ಕುಡಿಸ್ಬೇಕಾಗಿತ್ತು. ಸೊ ಆ ನಾಯಿಗೆ ಹೆಂಗೆ ಔಷಧಿ ಕುಡಿಸೋದು? ಸೊ ಅವನು ಅದನ್ನು ನಾಯಿ ಅಲ್ಲಾಡದೇ ಇರೋ ಹಾಗೆ ಕಾಲು ಮಧ್ಯ ಇಟ್ಕೊಂಡು ಗಟ್ಟಿಯಾಗಿ ನಾಯಿನ ಇಟ್ಕೊಂಡು ಆ ಬಾಯಿನ ಫೋರ್ಸ್ಫುಲ್ಲಾಗಿ ತೆಗೆದು, ಫೋರ್ಸ್ ಫೀಡಿಂಗ್ ಅಂತ ಹೇಳ್ತೀವಿ, ಅದಕ್ಕೆ ಒಂದು ಫನಲ್ ಹಾಕಿ ಅದನ್ನು ಔಷಧಿನ ಅಡ್ಮಿನಿಸ್ಟರ್ ಮಾಡ್ತಾಯಿದ್ದ. ಅದಕ್ಕೆ ನಾಯಿಗೆ ಏನು ಮಾಡಿದ್ರೂ ಅದು ಇಷ್ಟ ಆಗಲಿಲ್ಲ. ಫೋರ್ಸ್ಫುಲಿ ಇಟ್ಕೊಂಡು ಅದನ್ನು ಕುಡಿಸೋ ಹಂಗಾಯ್ತಲ್ಲ, ಕಷ್ಟಪಟ್ಟು ಅದನ್ನು ಚೆಲ್ಲಿ ತಪ್ಪಿಸ್ಕೊಂಡು ಹೊರಟೋಯ್ತು. ಅದು ತಪ್ಪಿಸ್ಕೊಂಡು ಓಡಿ ಹೋದಾಗ ಈ ಔಷಧಿ ಎಲ್ಲ ನೆಲದ ಮೇಲೆ ಚೆಲ್ಲಿ ಹೋಯ್ತು. ಆಮೇಲೆ ಸ್ವಲ್ಪ ಹೊತ್ತಿನಾದಮೇಲೆ ನಾಯಿ ಅದೇ ಆಗದೆ ಬಂತು. ಅದಕ್ಕೆ ಔಷಧಿ ಚೆನ್ನಾಗಿಲ್ಲ ಅಂತ ಓಡ್ ಹೋಗಿದ್ದಲ್ಲ, the way he was administering the ಔಷಧಿ ಅದಕ್ಕೆ ಸರಿ ಹೋಗಲಿಲ್ಲ. ಅದೇ ಬಂತು, ಔಷಧಿನ ಕೆಳಗಡೆ ಚೆಲ್ಲಿದ್ದನ್ನು ಅದಾಗದೆ ತಿನ್ಕೊಂಡು ಹೋಯಿತು. ಏನು ನಾವು ಕಲಿತೀವಿ ನೋಡಿ, ಅದನ್ನು ನಾವು ಹೇಗೆ ಒಂದು ವಿಚಾರ ಆಗಲಿ ಹೇಗೆ ಅದನ್ನು ನಾವು ಇನ್ನೊಬ್ರಿಗೆ ಕೊಡ್ತೀವಿ ಅನ್ನೋದು ಬಹಳಷ್ಟು ಮುಖ್ಯ. ಎಸ್ಪೆಷಲಿ ಹಿರಿಯರಿಗೆ ಬೇರೆ ಥರ ಕೊಡಬೇಕು, ಕಿರಿಯರಿಗೆ ಬೇರೆ ಥರ ಕೊಡಬೇಕು, ನಮ್ಮ ಪಿಯರ್ ಗ್ರೂಪ್ಗೆ ಬೇರೆ ಥರ ಕೊಡಬೇಕು. ಸೊ ಇದನ್ನು ನಾವು ಕಲಿಬೇಕಾಗಿದೆ. ಸೊ ಅದನ್ನು ಒಂದು ಸೀನಿಯರ್ ಸಿಟಿಸನ್ಸ್ಗೆ ಹೇಳೋ ರೀತಿ ಬೇರೆ, ನಾವು ಕೂಡ ಬೇರೆ ರೀತಿಯಲ್ಲಿ ಹೇಳಬೇಕಾಗತ್ತೆ ಕೂಡ. ಸೊ ಆ ಥರ ನೀವು ಕಲಿಬೇಕು ಹೆಂಗೆ ಹೇಳ್ಕೊಡೋದನ್ನು. ಅಥವಾ ಅವ್ರಿಗೇನೇ ಒಂದು ಪ್ರೋಗ್ರಾಮ್ ಮಾಡಿದ್ರೆ ಸೀನಿಯರ್ ಸಿಟಿಸನ್ಸ್ಗೆ ಅಂತ ಹೇಳಿದ್ರೆ ನಾವು ಕೂಡ ಹೇಳೋ ರೀತಿ ಬೇರೆ ಆಗುತ್ತೆ ಸೀನಿಯರ್ ಸಿಟಿಸನ್ಸ್ಗೆ. ಮೇ ಬಿ ಅದನ್ನು ನೀವೇ ಯೋಚನೆ ಮಾಡಿ ಭರವಸೆ ಅವ್ರ ಚಾನಲ್ನವ್ರ ಹತ್ರ ಕೇಳಿದ್ರೆ ಸೀನಿಯರ್ ಸಿಟಿಸನ್ಸ್ಗೆ ನಾವು ಹೇಳೋ ರೀತಿಯೇ ಬೇರೆ ಆಗುತ್ತೆ. ಆವಾಗ ಇದನ್ನು ಈ ಪ್ರಶ್ನೆ ಬರೋದಿಲ್ಲ ಅಂತ ಅನ್ಕೋತೀನಿ. ಬಟ್ ಇದೆಲ್ಲಕ್ಕೂ ನಾವು ಇನ್ನೊಂದು ವಿಚಾರ ಕಲಿಬೇಕಾಗತ್ತೆ ಈ ಪ್ರಶ್ನೆಯಿಂದ. ನೋಡಿ, ಇವಾಗ ನಾವು ಹಿರಿಯರ್ಗೆ ಹೇಳ್ತಾ ಇದ್ದೀವಿ, ನಮಗೆ ಅದು ಕಷ್ಟ ಆಗ್ತಾ ಇದೆ, ಅವ್ರು ಕೇಳಲ್ವಲ್ಲ ಅಂತ ಅಂದ್ಬಿಟ್ಟು ಅವ್ರದ್ದು ಹಠ ಅಂತ ಅನ್ಕೋತೀವಿ. ನಾವು ಅದನ್ನೇ ನ್ಯೂರೋಸೈನ್ಸ್ಗೆ ಕಾಗ್ನಿಟಿವ್ ಇನ್ಫ್ಲೆಕ್ಸಿಬಿಲಿಟಿ ಅಂತ ಹೇಳ್ತೀವಿ. ನಾವೇನನ್ನು ಕಲಿಬೇಕು? ನಾವು ಒಂದಲ್ಲ ಒಂದಿನ ಹಿರಿಯರಾಗೇ ಆಗ್ತೀವಿ. ನಮಗಿಂತ ಚಿಕ್ಕೋರು, ಮಕ್ಕಳು, ಮೊಮ್ಮಕ್ಕಳು ನಮಗೂ ಏನಾದರೂ ಹೊಸ ವಿಚಾರಗಳನ್ನು ತಿಳಿಸ್ಕೊಡೋಕ್ಕೆ ಬರ್ತಾರೆ. ಸೊ ನಮ್ಮ ನಂಬಿಕೆಗಳನ್ನು ನಾವು ಇಟ್ಕೊಂಡು ಈ ಹೊಸ ವಿಚಾರನ ನಾವು ನಂಬದೆ ಹೋದರೆ ಅದೇ ರೀತಿ ಆಗತ್ತೆ. ಅದರಿಂದ ನಾವು ಒಂದು ವಿಶಾಲ ಮನೋಭಾವ ತರಿಸ್ಕೊಂಡು ಹೊಸ ಹೊಸ ಕಲಿಯುವಿಕೆಗೆ ನಾವು ಮನಸ್ಸನ್ನು ಸಿದ್ಧಪಡಿಸ್ಕೋಬೇಕು.
ಏನೋ ಹೇಳಿದ್ರಾಗಲಿಲ್ಲ, ಹೇಗೆ ಹೇಳಬೇಕು ಅನ್ನೋದು ಅಷ್ಟೇ ಮುಖ್ಯವಾಗುತ್ತೆ. ಆ ಹೇಗೆ ಹೇಳಬೇಕು ಅನ್ನೋದು ಇಷ್ಟೆಲ್ಲ ಸಂಗತಿಗಳನ್ನು ಒಳಗೊಂಡಿದೆಯಾ, ಅದನ್ನು ಅರ್ಥ ಮಾಡಿಸಿದ್ವಿ. ಭರವಸೆ ಹೀಗೆ ಸಣ್ಣ ಸಣ್ಣ ವಿಚಾರಗಳ ಮೂಲಕನೇ ನಮ್ಮ ಜೀವನದಲ್ಲಿ ನಾವು ಹೇಗೆ ಬದಲಾವಣೆಗಳನ್ನು ಕಂಡುಕೊಳ್ಳಬಹುದು ಅನ್ನೋದನ್ನೇ ಅರ್ಥ ಮಾಡಿಸ್ತಾ ಇದೆ. ಹಾಗಾಗಿ ಭರವಸೆ ಕೇವಲ ಚಾನಲ್ಲಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ, ಬಂಧುಗಳಿಗೆ, ಇಷ್ಟ ಮಿತ್ರರಿಗೆ ಇದನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.